ಹಾಯ್, ಇವತ್ತು ನಾನು amla prash ready ಮಾಡ್ಲಿಕತ್ತೀನಿ. ಇದು ವಿಂಟರಿಗೆ ಅಗದಿ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ವಿಂಟರ್ ಒಳಗೆ ಸಣ್ಣ ಹುಡುಗರ್ಗಾತು ದೊಡ್ಡವ್ರಿಗಾತು ಇಮ್ಯುನಿಟಿ ಭಾಳ ಲೋ ಇರ್ತದ. ಯಾಕಂದ್ರೆ ತಂಪು ಗಾಳಿ ಒಳಗೆ ಬ್ಯಾಕ್ಟೀರಿಯಾಗಳು ಹೆಚ್ಚು ಜೀವಂತ ಇರ್ತಾವ ಅನ್ನೋದು ಎಲ್ಲರಿಗೂ ಗೊತ್ತು. So welcome back to my channel. Ingredients ಏನೇನು ಬೇಕು ಅದನ್ನು ನಾನು ಕಮೆಂಟ್ ಸೆಕ್ಷನ್ ಒಳಗೆ ಪಿನ್ ಮಾಡಿರ್ತೀನಿ, ನೀವು ನೋಡ್ಕೋರಿ. ಈಗ ನೆಲ್ಲಿಕಾಯಿನ ನಾವಿಲ್ಲಿ ಕುಕ್ಕರ್ ಒಳಗೆ ಬೇಯಿಸ್ಕೊಳ್ಳೋಣಂತ. ಸೊ ಅಂದಾಜ ನಾ ಇಲ್ಲಿ ಎರಡುನೂರ ಐವತ್ತು ಗ್ರಾಮ್ ನೆಲ್ಲಿಕಾಯಿ ತೊಗೊಂಡೇನಿ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಕುಕ್ಕರ್ ಒಳಗೆ ಮೀಡಿಯಮ್ ಫ್ಲೇಮ್ ಒಳಗೆ ನಾಲ್ಕು ವಿಷಲನ್ನ ಕೂಗಿಸ್ಕೊಳ್ಳೋಣ. ಅಂದ್ರೆ ನೆಲ್ಲಿಕಾಯಿ ಚೆನ್ನಾಗೆ ಬೇಯ್ತಾವ. ಸೊ ಕುಕ್ಕರ್ ಆಗೋ ತನಕ ನಾವಿಲ್ಲೇ ಒಣ ಮಸಾಲೆ ರೋಸ್ಟ್ ಮಾಡ್ಕೊಳ್ಳೋಣ ಅಂತ ಮೀಡಿಯಮ್ ಫ್ಲೇಮ್ ಒಳಗೆ. ಎಲ್ಲಿ ತನಕ ರೋಸ್ಟ್ ಮಾಡ್ಕೋಬೇಕಂದ್ರೆ ಏಲಕ್ಕಿ ಮತ್ತು ಲವಂಗ ಎರಡು ಅರಳ್ತಾವ. ಸೊ ಅಲ್ಲಿ ತನಕ ರೋಸ್ಟ್ ಮಾಡ್ಕೋರಿ. ಅದಾದ್ಮೇಲೆ ಇದನ್ನು ಸ್ಮೂತ್ ಪೌಡರ್ ಆಗಿ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ. ಸೊ ಇದು ಗ್ರೈಂಡ್ ಆಗಿಂದ ನಾವು ಗ್ರೀನ್ ಪೇಸ್ಟ್ ಮಾಡ್ಕೋಬೇಕಿಲ್ಲೇ. ಅದಕ್ಕೆ ನಾ ಇಲ್ಲಿ ಮೂರು ಅಜ್ವಾನಿ ಎಲೆ ತಗೊಂಡೇನಿ, ಆಮೇಲೆ ಹತ್ತರಿಂದ ಹನ್ನೆರಡು ತುಳಸಿ ಎಲೆ, ಒಂಚೂರ ಅಲ್ಲ ತಗೊಂಡೇನಿ. ಆಮೇಲೆ ಇಲ್ಲಿ ಒಣ ದ್ರಾಕ್ಷಿ ನಾ ಇಲ್ಲೇ ಇಪ್ಪತ್ತು ನಿಮಿಷ ಮುಂಚೆನ ಬಿಸಿ ನೀರೊಳಗೆ ನೆನೆ ಹಾಕೊಂಡೇನಿ. ಇವೆಲ್ಲಾನು ನಾವು ಹಂಗೆ ಮಿಕ್ಸರ್ ಮಾಡ್ಕೊಳ್ಳೋಣ. ಮೊದ್ಲೇಕ ದ್ರಾಕ್ಷಿ ನೀರನ್ನು ಹಂಗೆ ಎತ್ತಿಟ್ಕೊಳ್ಳೋಣ. ಸೊ ಮೊದ್ಲಿಗೆ ಸ್ವಲ್ಪ ತರಿ ತರಿ ಮಿಕ್ಸರ್ ಆದ ಕೂಡಲೇ ಏನು ದ್ರಾಕ್ಷಿ ನೆನೆಸಿಟ್ಟಿರ್ತೇವಲ್ಲ ಆ ನೀರು ಹಾಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗುವಂಗೆ ಮತ್ತೊಮ್ಮೆ ಮಿಕ್ಸರ್ ಮಾಡ್ಕೊಳ್ಳೋಣ. ಅಲ್ಲಿ ತನಕ ನಮ್ಮ ಕುಕ್ಕರನ್ನು ಸೀಟಿ ಹೊಡೆದು ವೇಟ್ ಇಳಿದಿರ್ತದ. ಸೊ ಈಗ ನಾವು ನೆಲ್ಲಿಕಾಯಿ ಬರೋಬ್ಬರ್ ಕುಕ್ ಆಗ್ಯಾವೋ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋಣ. ಅದನ್ನ ಚೆಕ್ ಮಾಡ್ಕೊಳ್ಳಿಕ್ಕೆ ನಾವು ಒಂದು ಬಟ್ಟಲ್ದೊಳಗೆ ಒಂದು ನೆಲ್ಲಿಕಾಯಿನ ತಗೊಳ್ಳೋಣ. ತಗೊಂಡು ಕೈಲೇನ ನೀವು ಹಿಂಗೆ ಮುರ್ಕೋರಿ. ಯೂಶ್ವಲಿ ನೆಲ್ಲಿಕಾಯಿ ಮೇಲೆ ಮಾರ್ಕ್ಸ್ ಇರ್ತಾವಲ್ಲ, ಸೊ ಆ ಮಾರ್ಕ್ಸ್ ಸಕಟನ ನೆಲ್ಲಿಕಾಯಿ ಕೈಲೇ ಮುರಿದ ಕೂಡಲೇ ಬರ್ತದೆ. ಇಷ್ಟ ಆಗಿತ್ತಂದ್ರೆ ಬರೋಬ್ಬರ್ ಬಂದದಂತ ಅರ್ಥ. ಇಲ್ಲಾಂದ್ರೆ ನೀವು ಇನ್ನೊಂದು ಸೀಟಿನ ಮಾಡಿಸ್ಕೋರಿ. ಸೊ ನೆಲ್ಲಿಕಾಯಿ ಎಲ್ಲ ನೆಲ್ಲಿಕಾಯಿ ಸುಲ್ಕೊಂಡು ಇಲ್ಲೇ ಒಂದು ಕಪ್ ಆಗುವಷ್ಟು ಬಂದದ ನನಗೆ. ಸೊ ಅದನ್ನು ನಾ ಇಲ್ಲಿ ಫೈನ್ ಪೇಸ್ಟ್ ಮಾಡ್ಕೊಂಡೇನಿ. ನೀರದು ಏನೂ ಆ್ಯಡ್ ಮಾಡ್ಕೋಬೇಡ್ರಿ, ಹಂಗನ ಮಿಕ್ಸರ್ ಮಾಡ್ಕೋರಿ. ಸೊ ಇಲ್ಲಿ ಎಲ್ಲ ನೆಲ್ಲಿಕಾಯಿ ಪೇಸ್ಟ್, ಗ್ರೀನ್ ಪೇಸ್ಟ್, ಆಮೇಲೆ ಡ್ರೈ ಮಸಾಲ ಎಲ್ಲ ರೆಡಿ ಆಗಿದೆ. ಈಗ ನಾವು amla prash ready ಮಾಡೋಣ ಅಂತ. ಇಲ್ಲೇ ಒಂದು ಪ್ಯಾನಿಗೆ ನಾ ಇಲ್ಲಿ ಎರಡು ಚಮಚ ತುಪ್ಪ ಹಾಕೊಳ್ಳಿಕತ್ತೀನಿ. ತುಪ್ಪ ಹಾಕೊಂಡು ಅದರಿಂದ ಇದಕ್ಕೆ ನಾವು ಏನು ಪೇಸ್ಟ್ ಮಾಡ್ಕೊಂಡಿರ್ತೇವಲ್ಲ ನೆಲ್ಲಿಕಾಯ್ದು, ಅದನ್ನು ಆ್ಯಡ್ ಮಾಡಿಕೊಂಡು ತುಪ್ಪ ಮತ್ತು ಪೇಸ್ಟ್ ನೆಲ್ಲಿಕಾಯ್ದು ಎರಡು ಚೆನ್ನಾಗಿ ಕೂಡ್ಕೊಳ್ಳೋಂಗೆ ಎರಡರಿಂದ ಮೂರು ನಿಮಿಷ ನಾವು ಕೈ ಆಡಿಸ್ಕೋಬೇಕು. ಆ್ಯಂಡ್ amla prash ready ಆಗೋತನ ಥ್ರೂ ಔಟ್ the process ನಿಮ್ಮ ಗ್ಯಾಸ ಸಿಮ್ ಒಳಗನ ಇರಬೇಕು, ಜೋರದು ಮಾಡ್ಕೊಳಿಕ್ಕೆ ಹೋಗ್ಬೇಡ್ರಿ. ಸೊ ಎರಡು ನಿಮಿಷ ಬೇಯಿಸ್ಕೊಂಡು ಆದಿಂದ ಇದಕ್ಕೆ ಒಂದು ಕಪ್ ಬೆಲ್ಲ ತಗೋರಿ. ಅಂದ್ರೆ ನಾ ಇಲ್ಲೇ ಒಂದು ಕಪ್ಪಿಗೆ ಎರಡು ಚಮಚ ಕಡಿಮೆ ಇರುವಂಗನ ಬೆಲ್ಲ ಹಾಕೊಂಡೇನಿ. ಯಾಕಂದ್ರೆ ಆಮ್ಲ ಪ್ರಾಶ್ ಒಳಗೆ ನನಗೆ ನೆಲ್ಲಿಕಾಯ್ದು ಸ್ವಲ್ಪ ಅದು ಟೇಸ್ಟ್ ಹುಳಿದು ಇರಲಿ ಅಂತ ಹೇಳಿ ನಾ ಹಂಗೆ ಮಾಡ್ಕೊಂಡೇನಿ. ನಿಮಗೆ ಆ ಹುಳಿ ಟೇಸ್ಟ್ ಬೇಡ ಅಂತಂದ್ರೆ ನೀವು ಪೂರ್ತಿ ಒಂದು ಕಪ್ಪನ್ನು ಆ್ಯಡ್ ಮಾಡಿಕೊಂಡು ಮತ್ತೆ ಎರಡರಿಂದ ಮೂರು ನಿಮಿಷ ಎಲ್ಲ ಚೆನ್ನಾಗಿ ಕೂಡ್ಕೊಳ್ಳುವಂಗೆ ಕೈ ಆಡಿಸ್ಕೊಂಡು ಆದಿಂದ ತುಳಸಿ ಅಜ್ವಾನ ಅಲ್ಲಾದೇನದಲ್ಲ ಅದು ಪೇಸ್ಟನ್ನು ಆ್ಯಡ್ ಮಾಡಿಕೊಂಡು ಸಿಮ್ ಒಳಗನ ಇದನ್ನು ಐದರಿಂದ ಆರು ನಿಮಿಷ ಚೆನ್ನಾಗಿ ಕೈ ಆಡಿಸ್ಕೋರಿ. ಸೊ ಇದು ಏಯ್ಟಿ ಪರ್ಸೆಂಟ್ ಗಟ್ಟಿ ಆಗ್ತದೆ, ಹಿಂಗೆ ಕಲರ್ ಚೇಂಜ್ ಆಗಿ ಏಯ್ಟಿ ಪರ್ಸೆಂಟ್ ಗಟ್ಟಿ ಆಗ್ತದೆ. ಅಷ್ಟು ಗಟ್ಟಿ ಆಗೋಣ ನೀವು ಏನು ಒಣ ಮಸಾಲೆ ಇರ್ತದಲ್ಲ ಅದನ್ನು ಆ್ಯಡ್ ಮಾಡ್ಕೋರಿ. ಆಮೇಲೆ ನಿಮಗೆ ಕೇಸರ್ ಬೇಕಂದ್ರೆ ನೀವು ಗ್ರೀನ್ ಪೇಸ್ಟ್ ಏನು ಹಾಕ್ತಿರಲ್ಲ ಆವಾಗನ ಕೇಸರನ್ನು ಆ್ಯಡ್ ಮಾಡ್ಕೋರಿ. ಸೊ ಇದು ಒಣ ಮಸಾಲೆ ಆ್ಯಡ್ ಮಾಡಿಕೊಂಡು ನಾವು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡಿದ್ರಿ ಅಂದ್ರೆ ಇದು ಆಮ್ಲ ಪ್ರಾಶ ರೆಡಿ ಆಗ್ತದೆ. ಸೊ ಅದ್ರದ್ದು ಕನ್ಸಿಸ್ಟೆನ್ಸಿ ಹೆಂಗೆ ಇರ್ಬೇಕಂತ ಹೇಳಿ ನಾ ಹೇಳ್ತೇನೆ. ಸೊ ಅದು ಪ್ಯಾನಿಂದ ಸಪ್ರೇಟ್ ಹಾಕೋತ ಬರ್ತದೆ. ಸೊ ಇಷ್ಟ ಆಗ್ಲಿಕತ್ತದಂದ್ರೆ ನಿಮ್ದು ಆಮ್ಲ ಪ್ರಾಶ ರೆಡಿ ಆಗ್ಲಿಕತ್ತದ ಅಂತ ಹೇಳಿ ಅರ್ಥ. ಈಗ ಏನು ಮಾಡ್ಬೇಕಂದ್ರೆ ಒಂದು ಚಮಚ ತಗೋರಿ. ಚಮಚ ತಗೊಂಡು ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು ಅದನ್ನು ನೋಡ್ಕೋರಿ. ಹಿಂಗೆ ಚಮಚ ಒಳಗೆ ನೀವು ಹಿಡಿಬೇಕು. ಹಿಡಿದ್ರಿ ಅಂದ್ರೆ ಅಂದ್ರೆ ಅದು ಸಾವಕಾಶ ಅಗ್ದ ಎಕ್ದಮ್ ಸಾವಕಾಶ ಹಿಂಗೆ ಕೆಳಗೆ ಬೀಳ್ಕೋತ ಹೋಗಬೇಕು. ನೀವು ಕೈ ಜಾಡ್ಸೋದು ಅಳಗ್ಯಾಡ್ಸೋದು ಏನೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಹಂಗೆ ಕೈ ಹಿಡ್ಕೋರಿ. ಅದು ಸಾವಕಾಶ ಕೆಳಗೆ ಬಿತ್ತಂದ್ರೆ ನಿಮ್ದು ರೆಡಿ ಆಗ್ಯದ ಅಂತ ಅರ್ಥ. ಇದು ಕಂಪ್ಲೀಟ್ ಆರಿದ ಮೇಲೆ ನೀವು ಒಂದು ಏರ್ ಟೈಟ್ ಡಬ್ಬಿ ಒಳಗೆ ಹಾಕಿಟ್ಕೋರಿ. ಸೊ ಇದನ್ನು ನೀವು ಆಮೇಲೆ ಸಣ್ಣ ಹುಡುಗರು ಮನ್ಯಾಗಿದ್ರೆ ಸಣ್ಣ ಹುಡುಗರಿಗೆ, ಆಮೇಲೆ ನೀವು ಸದೇಕ ದಿನ ಒಂದೊಂದು ಚಮಚ ತಿನ್ನೋದ್ರಿಂದ ನಿಮ್ದು ಇಮ್ಯುನಿಟಿನೂ ಹೆಚ್ಚಾಗ್ತದೆ, ಹೇರ್ ಫಾಲ್ ಕಡಿಮೆ ಆಗ್ತದೆ. ಸೊ ಆಮ್ಲಾದು ಬೆನಿಫಿಟ್ಸ್ ನಾ ಏನು ಹೇಳಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರುವಂಥದ್ದನ್ನೇ. ಗೊತ್ತಿಲ್ಲ ಅಂದ್ರೆ ಪ್ಲೀಸ್ ಗೂಗಲ್ ಮಾಡಿ ತಿಳ್ಕೊರಿ ಆಮ್ಲಾದ ಬೆನಿಫಿಟ್ಸ್. ಸೊ ಮನೆಯೊಳಗೆ ಮಾಡಿದ್ದು ಏನು ಪ್ರಿಸರ್ವೇಟಿವ್ ಹಾಕಲ್ದನ. ಸೊ ಆಮ್ಲ ಪಾಶ ರೆಡಿ ಆಗ್ಯದ. ಅಗದಿ ಸಿಂಪಲ್ ಅದ ಆಮ್ಲ ಪ್ರಾಶ್ ಮಾಡೋದು, ಮನೆಯೊಳಗೆ ಇರೋ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡನ ಮಾಡೋದದ. ಸೊ ಡೆಫಿನೆಟ್ಲಿ ನೀವು ಒಮ್ಮೆ ಟ್ರೈ ಮಾಡಿರಿ. Thank you for watching.